ಉತ್ತರ ಕರ್ನಾಟಕದಲ್ಲಿ ಕಲೆಗೆ ಕಲಾವಿದರಿಗೆ ತುಂಬ ಬೆಲೆ ಕೊಡ್ತಾರೆ. ಆ ಟೈಮ್ನಲ್ಲಿ ಏನಾಗಿತ್ತು ಅಂದರೆ, ಮಾಲ್ತಿ ಅವರು ಸತ್ತು ಹೋಗ್ಬಿಟ್ರು ಅಂಥೇಳಿ ನ್ಯೂಸ್ನಲ್ಲಿ ಬಂದ್ಬಿಟ್ಟಿದೆ. ಅದನ್ನು ಕೇಳಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಎರಗಟ್ಟಿಯಲ್ಲಿ ಒಬ್ಬರಿಂದ ಸುದ್ದಿ ಇನ್ನೊಬ್ರಿಗೆ, ಅವರಿಂದ ಇವರಿಗೆ ಎಲ್ಲ ತಿಳಿದು ಹೋಗಿ ನೋಡ್ಕೊಂಡೇ ಬರಬೇಕು, ಲಾಸ್ಟು ಮುಖದರ್ಶನ ಮಾಡಿಕೊಂಡೇ ಬರಬೇಕು. ನೋಡಿ ಒಂದು ಕೆಲಸ ಮಾಡಿ, ಆ ಯಮ್ಮಂದು ಮೈಸೂರು, ಮಾಲೀಕರದು ಕಮತಿಗೆ, ಕ್ಯಾಂಪ್ ಇರೋದು ಈ ಚಿಂಚಲಿಯಲ್ಲಿ. ಆ ಅಮ್ಮನ ಎಲ್ಲಿ ಮಣ್ಣು ಮಾಡ್ತಾರೆ ಅವರು? ಹುಟ್ಟಿಸಿದವನ ಮರೆತು ಬಿಟ್ಟಿ ಕರಿತೈತಿ ಆ ಸುಡುಗಡಗಟ್ಟಿ, ಹುಟ್ಟಿಸಿದವನ ಮರೆತು ಬಿಟ್ಟಿ ಕರಿತೈತಿ ಆ ಸುಡುಗಡಗಟ್ಟಿ, ಗಳಿಸಿದ್ದೆಲ್ಲ ಇಲ್ಲೇ ಇಟ್ಟಿ ಮೂರು ಮೊಳ ನೆಲ ನೋಡಿಟ್ಟಿ, ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟಿ ಮೂರು ಮೊಳ ನೆಲ ನೋಡಿಟ್ಟಿ, ಇದು ತಿಳಿಯದೆ ನೀ ಕೆಟ್ಟಿ.
ಹೇಗೆ ಅವಾಗೆಲ್ಲ ನೋಡಿ, ನೀವು ಹೊಸಬರಾಗಿದ್ರಿ, ಆಲ್ರೆಡಿ ನುರಿತ ಕಲಾವಿದರು ಅಲ್ಲಿ ಇರ್ತಿದ್ರು. ನಿಮ್ಗೆ ಹೇಗೆ ರಿಸೀವ್ ಮಾಡ್ಕೊಂಡ್ರು, ಹೇಗೆ ನಿಮ್ಮನ್ನು ಯಾರಿದ್ರು ಅವಾಗ?
ಇರ್ತಿ ಇಲ್ಲ, ತುಂಬ ಚೆನ್ನಾಗಿ ಪಾಪ ಎಲ್ಲ ಹಚ್ಕೊಂಡು ಮಾತಾಡ. ಅವಾಗೆಲ್ಲ ತುಂಬ ಈ ದೇವಕಮ್ಮ ಅನ್ನೋರಿದ್ರು, ಈಗ ಕ ಆಮೇಲೆ ಪಾಪಮ್ಮ ಅಂತ ಒಂದು ಲೇಡಿ ಇದ್ದರು, ಆಮೇಲೆ ಇಂದುಮತಿ ಅಂತ ಇದ್ದರು, ಜೈಲ ಜಯ ಅಂತ ಇದ್ದರು, ಹಿಂಗೆ ಜಗದೀಶ್ ಅಂತ ಇದ್ದರು. ಈ ಕೆಲವು ಜನ ಎಲ್ಲ ಏನಿದ್ರು ಅವರೆಲ್ಲ ಈಗ ಇಲ್ಲ, ತೀರ್ಕೊಂಡಿದ್ದಾರೆ, ತುಂಬ ಜನ ತೀರ್ಕೊಂಡಿದ್ದಾರೆ. ಆಮೇಲೆ ಆಮೇಲೆ ಚೇಂಜ್ ಆಗ್ತಾ ಇರೋರು, ಒಬ್ಬರು ಹೋಗೋರು ಮತ್ತೇನು ಬರೋರು, ಈ ಥರ. ಆಮೇಲೆ ನಮ್ಮ ಜೊತೆಯಲ್ಲಿ ಅಬ್ಬಾಸ್ ಅಲಿ ಕೀರ್ತಪ್ಪ ಅಂತ ಇದ್ದರು, ಕಾಮಿಡಿ ರೋಲ್ ಮಾಡೋರು. ಅವರು ಮುಂದೆ ನಾವು ಹೋದ್ಮೇಲೆ ಜನ ಜಾಸ್ತಿ ಆದಮೇಲೆ ಇನ್ನೊಂದು ಕಂಪ್ನಿ ಮಾಡಿದ್ರು ಹೊಸದಾಗಿ. ಇನ್ನೊಂದು ಕಂಪ್ನಿ ಮಾಡಿ ನಮ್ಮನ್ನು ಆ ಕಡೆಗೆ ತೆಗೆದು ಹಾಕಿದ್ರು. ನಾವು ಗಂಗಾವತಿ ಕ್ಯಾಂಪಿಗೆ ಬಂದ್ವಿ ಇಲ್ಲಿ. ಅವಾಗ ಅಬ್ಬಾಸ್ ಅಲಿ ಅವರು, ಕೀರ್ತಪ್ಪ ಅವರು, ನಾನು ಮೂರು ಜನ ಕಾಮಿಡಿಗೆ ಇದು. ಆಮೇಲೆ ಮತ್ತು ಸಾಧ್ವಿ ಪಾತ್ರ ಮಾಡಬೇಕಾದ್ರೂ ಅದು ಹೆಣ್ಣು ಮಗಳು ಅಂತ ಒಂದು ನಾಟಕ ಆಡ್ತಿದ್ರು, ಅದರಲ್ಲಿ ಸಾಧ್ವಿ ಪಾತ್ರಗಳು. ಹೀಗೆ ವಿಜಯಕುಮಾರ್ ಅಂತ ಭಾಳ ಭಾಳ ದಿವಸ ಆಯಿತು ಮರ್ತೆ, ಮಹಂತೇಶ್ ಅಂತಿದ್ರು, ನಿರ್ಮಲಾ ಅಂತಿದ್ರು, ಹಿಂಗೆ ತುಂಬ ಜನ ಆರ್ಟಿಸ್ಟ್ಗಳು. ಯಾವ ಒಂದೊಂದು ನಾಟಕದಲ್ಲಿ ಒಂದೊಂದು ಥರ ಪಾತ್ರ ಮಾಡಿಕೊಂಡು ನಾವು ಕಲಾವಿದರಾದ್ವಿ.
ಬೇಸಿಗೆ ಮತ್ತು ಚಳಿಗಾಲದಲ್ಲಿ ವೃತ್ತಿ ರಂಗಭೂಮಿ ನಾಟಕಗಳು ಚಂದ ಓಡ್ತವೆ.
ಯಾವಾಗಲೂ ಇರ್ತಿತ್ತು, ಮಳೆಗಾಲದಲ್ಲೂ ಇರ್ತಿತ್ತು.
ಮಳೆಗಾಲ ಹೆಂಗೆ ಅದನ್ನ ಮ್ಯಾನೇಜ್ ಮಾಡ್ತಿದ್ರು?
ಮಳೆಗಾಲ ಅಂತಂದರೆ ಈಗ ನೋಡ್ರಿ, ಅದು ಮಳೆ ಬರ್ತಾ ಇದ್ರು ಸಹಿತ ತಗಡಿಂದ ಥೇಟ್ರು ನೀರು ಬೀಳಲಾರ್ದಂಗೆ ತಗಡಿನಲ್ಲಿ ಥೇಟ್ರ್ ಹಾಕಿಸ್ತಿದ್ರು, ಒಳಗೆ ನೀರು ಬೀಳಬಾರ್ದು ಆ ಥರ ಇದು ಮಾಡ್ತಿದ್ರು. ಆವಾಗ ಮ ಒಳಗಡೆ ನೀರು ಸೋರ್ತಿರ್ಲಿಲ್ವಲ್ಲ, ಜನ ಬಂದ್ಬಿಡ್ತಿದ್ರು, ನೆನ್ಕೊಂಡಾರು ಸರಿ ಬಂದ್ಬಿಡೋರು. ಟಿಕೆಟ್ ತಗೊಂಡು ಒಳಗೆ ಬಂದ್ಮೇಲಂತೂ ಅವ್ರಿಗೇನು ಭಯ ಇಲ್ಲ. ಆಮೇಲೆ ಅವಾಗ ಹಳ್ಳಿಯಿಂದ ಬರೋರು ಅಲ್ಲೇ ನೆಲದಲ್ಲಿ ಟಿಕೆಟ್ ತೆಗೆಸ್ಕೊಂಡು ನೆಲಕ್ಕೆ ಬರೋರು, ಅಲ್ಲೇ ಹಾಸ್ಕೊಂಡು ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಊರಿಗೆ ಹೋಗ್ತಿದ್ರು. ಕೆಲವು ಜನ ಚಕ್ಕಡಿ ಕಟ್ಕೊಂಡು ಬರೋರು, ಎತ್ತಿನ ಗಾಡಿಗಳು ಕಟ್ಕೊಂಡು ಬರೋರು, ಬಂದು ನಾಟಕ ನೋಡಿ ಹೋಗೋರು ಹೋಗ್ತಿದ್ರು. ಇಲ್ಲ ಮಲ್ಕೊಳ್ಳೋರು ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಚಕ್ಕಡಿ ತಗೊಂಡು ಹೋಗೋರು.
ಸೊ
ಕಲೆಕ್ಷನ್ನು ಕಡಿಮೆ ಆಗ್ತಿತ್ತು ಮಳೆಗಾಲದಲ್ಲಿ, ಬಾಕಿ ಟೈಮ್ನಲ್ಲಿ ಕಲೆಕ್ಷನ್ ಚೆನ್ನಾಗಿರ್ತಿತ್ತು.
ಆಮೇಲೆ ಅರ್ಶಿನಗುಡಿಯವ್ರ ಜೊತೆಗೆ ನಿಮ್ಮ ಮದುವೆ ಆಗುತ್ತೆ, ವೈವಾಹಿಕ ಜೀವನ ನಡೆಯುತ್ತೆ, ನೀವು ಕಂಪನಿ ಮಾಲೀಕರಾಗ್ಬಿಡ್ತೀರಿ ಅವಾಗ.
ಅಂದರೆ ಕಂಪ್ನಿ ಮಾಲೀಕರಂದರೆ ಅವರೇ ಮಾಲೀಕರು. ಆದರೆ ನಮ್ದು ಏನು ಅಂತ ಅಂದರೆ ಏನೋ ಋಣಾನುಬಂಧ ಇತ್ತು ಕುಡಿದ್ವಿ. ಅವ್ರಿಗೆ ಮೊದಲು ಅಕ್ಕನ ಮಗಳನ್ನೇ ಮದುವೆ ಮಾಡಿದರೆ, ಮೂರು ಜನ ಗಂಡು ಮಕ್ಕಳು ಇದ್ದರು ಅವ್ರಿಗೆ. ಆಮೇಲೆ ನಾವು ಹೋದ್ಮೇಲೆ ಅವ್ರ ಸಂಗಾತಿ ಆದಾಗ ಅವರು ನನ್ನನ್ನು ಕರೆಸಿ, ತಾಯಿ ಮಗಳು ಇಬ್ಬರೂ, ಅಂದರೆ ಮಾಲೀಕರ ಅಕ್ಕ ಅವ್ರ ಮಗಳು ಕರೆಸಿ ಹೇಳಿದ್ರು, ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ಇವಳು ಇಲ್ಲಿ ಊರಿನಲ್ಲಿ ಇರ್ತಾರೆ, ನೀನು ಜೊತೆಯಲ್ಲಿದ್ದು ನನ್ನ ತಮ್ಮನ ಹೊಟ್ಟೆನತ್ತಿ ನೋಡ್ಕೊಳ್ಳಮ್ಮ, ಇಬ್ಬರು ಚೆನ್ನಾಗಿರ್ರಿ ಅಂತ ಆಶೀರ್ವಾದ ಮಾಡಿ ಊಟ ಮಾಡಿಸಿ ಸೀರೆ ಉಡಿಸಿ ಮಾಡಿ ಕಳಿಸ್ಕೊಟ್ಟಿದ್ರು ಕಂಪ್ನಿಗೆ. ಇಲ್ಲಿ ಇದು ಮೂರು ಕಂಪ್ನಿ ನಾಲ್ಕು ಕಂಪ್ನಿ ಮಾಡಿದ್ರು ಮಾಲೀಕರು, ಬ್ರ್ಯಾಂಚ್ ಹಂಗಂಗೆ ಎಲ್ಲ ಕಡೆ ಓಡಾಡ್ತಿದ್ರು. ಏನೋ ಸಣ್ಣ ಪುಟ್ಟದೆಲ್ಲ ಇದ್ದಾಗ ನಾವು ಅದನ್ನು ಸರಿ ಮಾಡಬೇಕಲ್ಲ, ಸಂಗಾತಿ ಆಗಿರ್ತೀವಿ, ಇದು ನಮ್ಮದು ಅಂದಾಗ ನಾವು ಸ್ವಲ್ಪ ಅಲ್ಲಿ ಏನೇನು ಎಡವಟ್ಟಿರ್ತದೆ ಅದನ್ನೆಲ್ಲ ನೋಡಿಕೊಂಡು ಸರಿ ಮಾಡಿಕೊಂಡು ಹೋಗ್ತಿದ್ದೆ.
ಕಲಾವಿದರು ಹೆಚ್ಚಾದಾಗ ಅವ್ರದ್ದು ಒಂದಿಷ್ಟು ರಿಯಾಕ್ಷನ್ಸ್ ಇರುತ್ತೆ ಕಲಾವಿದರ ಜೊತೆಗೆ ಯಾವಾಗಲೂ. ಅವ್ರು ತುಂಬ ಆರಾಧಿಸ್ತಿರ್ತಾರೆ, ಖುಷಿ ಪಡ್ತಾರೆ ನಿಮ್ಮನ್ನು ನೋಡಿ.
ಹೌದು ಹೌದು,
ಹಾಗೆ ನಿಮಗೆ ಆ ಥರದ್ದು ಹೇಗೆ ನಿಮಗೆ ಅವರು ಅವರೊಂದು ರಿಯಾಕ್ಷನ್ಗಳೆಲ್ಲ?
ತುಂಬ ಇತ್ತು. ಎಲ್ಲ ಊರಲ್ಲೂ ಹಾಗೆ ಬಹಳ ಅಭಿಮಾನಿಗಳಿದ್ದರು. ಎಲ್ಲ ನಾಟಕಕ್ಕೂ ಬರೋರು. ಒಂದೊಂದು ನಾಟಕ ಒಂದೊಂದು ಸಾವಿರ ಆರುನೂರು ಪ್ರಯೋಗಗಳು ಹೋಗ್ತಿದ್ವು. ಅವಾಗೆಲ್ಲ ಪ್ರತಿದಿನ ಬಂದು ನೋಡ್ತಿದ್ರು ನಾಟಕನ, ಅಷ್ಟು ಇದು. ಹೆಣ್ಮಕ್ಳು ಅಷ್ಟೇ, ಹೆಣ್ಮಕ್ಳು ತುಂಬ ಜನ ಬರ್ತಿದ್ರು, ಗಂಡು ಮಕ್ಕಳು ಕಡಿಮೆ, ಅವ್ರ ಜೊತೆಯಲ್ಲಿ ಬರೋರು ಒಂದಿಬ್ಬರು. ಅಷ್ಟು ಇಡೀ ಕುಟುಂಬ ಸಮೇತ ಬಂದು ನಾಟಕಗಳನ್ನ ನೋಡ್ತಾಯಿದ್ರು. ಅವಾಗೆಲ್ಲ ನೀತಿ ಬೋಧಕ ಕಥೆಗಳಿರ್ತಿದ್ವು. ಆ ಗೌರಿ ಹೋದಳು ಗಂಗೆ ಬಂದಳು ಅಂತ ಒಂದು ನಾಟಕ ಮಾಡ್ತಿದ್ವಿ, ಅದು ಅದು ತುಂಬ ಇಷ್ಟಪಡ್ತಿದ್ರು. ಒಂದ್ಸಲ ಯರಗಟ್ಟಿ ಕ್ಯಾಂಪ್ ಇತ್ತು. ಯರಗಟ್ಟಿ ಕ್ಯಾಂಪ್ ಮುಗಿಸ್ಕೊಂಡು ಅಲ್ಲಿ ನಾವು ಚಿಂಚಲಿ ಚಿಂಚಲಿ ಮಾಯಮ್ಮಂದು ಒಂದು ಜಾತ್ರೆ ಆಗ್ತದೆ, ಅಲ್ಲಿ ಕ್ಯಾಂಪ್ ಹಾಕಿದ್ವಿ. ಆ ಟೈಮ್ನಲ್ಲಿ ಏನಾಗಿತ್ತು ಅಂದರೆ, ಮಾಲ್ತಿ ಅವರು ಸತ್ತು ಹೋಗ್ಬಿಟ್ರು ಅಂಥೇಳಿ ನ್ಯೂಸ್ನಲ್ಲಿ ಬಂದ್ಬಿಟ್ಟಿದೆ. ಅದನ್ನು ಕೇಳಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಯರಗಟ್ಟಿಯಲ್ಲಿ ಒಬ್ಬರಿಂದ ಸುದ್ದಿ ಇನ್ನೊಬ್ರಿಗೆ, ಅವರಿಂದ ಇವರಿಗೆ ಎಲ್ಲ ತಿಳಿದು, ಆಮೇಲೆ ಅವರೆಲ್ಲರೂ ಏ ಹೋಗಿ ನೋಡ್ಕೊಂಡೇ ಬರಬೇಕು, ಲಾಸ್ಟು ಮುಖದರ್ಶನ ಮಾಡ್ಕೊಂಡೇ ಬರಬೇಕು ಅಂದ್ಬಿಟ್ಟು ನನ್ನ ತುಂಬ ಹಚ್ಕೊಂಡಿದ್ದು ಹುಡುಗಿರ ಹತ್ತು ಹತ್ತು ಕಣ್ಣೆಲ್ಲ ಕೆಂಪಗೆ ಮಾಡಿಕೊಂಡು ಆಮೇಲೆ ಹೋಗ್ಬೇಕು ಅಂಥೇಳಿ ಎಲ್ಲ ಕೂಡಿ ಒಂದು ಗಾಡಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೊರಟ್ರಂತೆ. ಅಷ್ಟರಲ್ಲಿ ಕೃಷ್ಣೇಗೌಡ್ರು ಅಂತ ಇದ್ರಲ್ಲಿ, ಅವರು ಅಜ್ಜಾರಿದ್ರು ಅವರು. ಅವರಂದಂತೆ ನೋಡಿ ಒಂದು ಕೆಲಸ ಮಾಡಿ, ಆ ಯಮ್ಮಂದು ಮೈಸೂರು, ಮಾಲೀಕರದು ಕಮ್ಮತ್ತಿಗೆ, ಕ್ಯಾಂಪ್ ಇರೋದು ಈ ಚಿಂಚಲಿಯಲ್ಲಿ. ಆ ಮನೆ ಎಲ್ಲಿ ಮಣ್ಣು ಮಾಡ್ತಾರೆ ಅವರು? ಕಂಪ್ನಿಯಲ್ಲಿ ಅಲ್ಲೇ ಮಾಡ್ತಾರೋ, ಅಕಸ್ಮಾತ್ ಅವಳು ಊರಿಗೆ ಕಳಿಸ್ತಾರೋ, ಇಲ್ಲ ತಮ್ಮ ಊರಲ್ಲಿ ಮಾಡ್ತಾರೋ ತಿಳ್ಕೊಬೇಕಲ್ಲ. ಸುಮ್ಮನೆ ಒಂದು ಕಡೆಗೆ ಹೋದಾಗ ಎಲ್ಲೋ ಒಂದು ಕಡೆಗೆ ತಗೊಂಡು ಹೋಗ್ಬಿಟ್ಟಿದ್ರೆ ಏನು ಮಾಡೋದು? ಯಾರಾದರೂ ಒಬ್ಬರು ಹೋಗ್ರಿ ಚಿಂಚಲಿಗೆ, ಅಲ್ಲಿ ಕಂಪ್ನಿ ಇದೆ, ತಿಳ್ದಂಗೆ ಆಗತ್ತೆ ಅಂತ ಅಂದಾಗ ಒಬ್ಬರು ಚಿಂಚಲಿಗೆ ಬಂದರು. ನಾ ಅಂದರೆ ನಮ್ಮ ನಮಗೆ ಮನೆ ಬಾಡಿಗೆ ಕೊಟ್ಟಿದ್ರು. ಆ ಮನೆ ಮಾಲೀಕರು ಚಿಂಚಲಿಗೆ ಬಂದಿದ್ದಾರೆ. ಬಂದು ಅಲ್ಲಿ ಗೇಟ್ನಲ್ಲಿ ಅವ್ರು ಕೇಳಿದ್ದಾರೆ, ಮಾಲ್ತಿಯವ್ರಿ ಅನ್ ಅವ್ರು ಹೋದ್ರಲ್ರಿ ಅಂದಿದ್ದಾರೆ ಅಲ್ಲಿರೋರು. ಅದೇ ಯಾವಾಗ ಅಂತ ಕೇಳಿದ್ದಾರೆ. ಆ ಪ್ರಶ್ನೆಗಳು ನೋಡ್ರಿ, ಮಾಲ್ತಿಯವರು ಅವರು ಹೋದ್ರಲ್ರಿ ಯಾವಾಗ? ಈಗ ನೀವು ಬರೋಕ್ಕೆ ಅರ್ಧ ಗಂಟೆ ಮುಂಚೆ ಅವರು ಚಿಕ್ಕೋಡಿನಲ್ಲಿ ಮನೆ ಐತಲ್ರಿ, ಅಲ್ಲಿ ಅವ್ರ ಅಕ್ಕ ಇರ್ತಾರಲ್ಲ, ಅವ್ರನ್ನ ನೋಡಿ ಮಾತಾಡ್ಸ್ಕೊಂಬರಕ್ಕೆ ಹೋದರು ಅಂತಾರೆ. ಆವಾಗ ಇವ್ರು ಹಬ್ಬ ಅಂದ್ಕೊಂಡು ಆಮೇಲೆ ಸರಿ ಈಗ ಹೋಗಿದಾರ? ಹೌದು ಹೋಗಿದ್ದಾರೆ, ಸರಿ ಬಿಡಿ ಅಂದ್ಬಿಟ್ಟು ಅಲ್ಲಿಗೆ ಚಿಕ್ಕೋಡಿ ಬಸ್ ಹತ್ಕೊಂಡಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನಾನು ಮನೆಗೆ ಹೋದೆ. ನಮ್ಮ ಅಕ್ಕ ಟೀ ಮಾಡಿಕೊಟ್ರು. ಟೀ ಕುಡಿತಾ ಕೂತಿದ್ದೆ, ಇವ್ರು ಕೇಳ್ಕೊಂಡು ಬಂದರು. ಬಂದಮೇಲೆ, ಓ ಬಾ ಬನ್ನಿ ಅಣ್ಣ, ಏನು ಅಪರೂಪಕ್ಕೆ ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ದೀರಲ್ಲ ಅಂತೆ. ಬರಂಗೆ ಮಾಡ್ಕೊಂಡಿದ್ಯಲ್ಲವ ನೀನು ಅಂತ ಅಂದರು. ಯಾಕೆ ಅಂತೆ. ಅಯ್ಯೋ ದೊಡ್ಡ ಕತೆ ಐತಿ, ಈಗ ಸದ್ಯ ನಮ್ಮ ಜೊತೆಲಿ ನಮ್ಮ ಊರಿಗೆ ಬಾನಿ ಅಂದರು. ಅಯ್ಯೋ ಈಗ ಬಾ ಅಂದರೆ ಹೆಂಗಣ ಬರೋದು, ಏನು ಏನು ವಿಷಯನಾರು ಹೇಳ್ರಿ ಅಂದೆ. ಕುತ್ಕೊಳ್ಳಿ, ನೀರು ಕುಡೀರಿ, ಚಾ ಕುಡೀರಿ, ಹೇಳ್ರಿ ಅಂದ್ಬಿಟ್ಟು ಇದು ಮಾಡಿದೆ. ಅಮ್ಮ ನೀನು ಸತ್ತೋದೆ ಅಂತ ಸುದ್ದಿ ಆಗಿತ್ತಲ್ಲಿ, ಹಿಂಗಾಗಿ ಎಲ್ಲರೂ ಹೊರಟಿದ್ರು, ಕೃಷ್ಣೇಗೌಡರು ಒಬ್ಬರು ಹೋಗಿ ನೋಡ್ಕೊಂಬನ್ನಿ ಅಂದರು ಅಂದ್ಬಿಟ್ಟು ನಾ ಬಂದೆ. ಆ ನನ್ನ ಮಗ ಅಲ್ಲಿಗೆ ಇದ್ದವನು ಮಾಲ್ತಮ್ಮ ಅಂತಿದ್ದಂಗೆನೆ ಅವ್ರು ಹೋದ್ರಲ್ರಿ ಅಂದ. ನನಗೆ ಜೆ ಗ್ಯಾರಂಟಿ ಆಯಿತು ಹೋಗಿದ್ದು ಅಂದ್ಕೊಂಡೆ. ಆಮೇಲೆ ಯಾವಾಗ ಅಂತ ಕೇಳಿದೆ, ಅವ್ರು ಈಗ ನೀವು ಬರೋದು ಅರ್ಧ ಗಂಟೆ ಮುಂಚೆ ಹೋದರು ಚಿಕ್ಕೋಡಿಗೆ ಅಂದ. ಆವಾಗ ನನಗೆ ಉಸಿರು ಬಂದಂಗಾಯಿತು, ಅದಕ್ಕೆ ಇತ್ಲಾಗ ಬಂದೆ. ಮೊದಲು ನಡಿ, ನಿನ್ನ ಮುಖ ಅವರೆಲ್ಲ ನೋಡಬೇಕು, ಕಾಯ್ತಾರೆ ಅಂದರು. ಇಲ್ಲಣ್ಣ ಈಗ ಸದ್ಯ ಬರೋಕ್ಕಾಗಲ್ಲ, ಮತ್ತು ನಮ್ಮ ಮನೆಯವ್ರನ್ನ ಕೇಳಿಕೊಂಡು ಬೇರೆ ನಾಟಕ ಚೇಂಜ್ ಮಾಡಿದ್ರೆ ಬರ್ತೀನಿ, ಇಲ್ಲ ಕ್ಯಾಂಪ್ ಕ್ಲೋಸಿಗೆ ಬರ್ತೀನಿ ಅಂದ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಊಟ ಮಾಡಿಸಿ ಮಟ್ಟಿಗೆ ಕಳಿಸ್ದೆ. ಆಮೇಲೆ ಇಲ್ಲಿ ಬಂದಾಗ ಮಾಲೀಕರಿಗೆ ಹೇಳಿದೆ ನಾನು, ಹಿಂಗೆ ಹಿಂಗೆ ಆಗೈತಲ್ರಿ ಅಂತ. ಒಂದು ಕೆಲಸ ಮಾಡು, ಕ್ಯಾಂಪ್ ಕ್ಲೋಸ್ಗೆ ಹೋಗು, ಎರಡು ಮೂರು ದಿವಸ ರಜೆ ಇರ್ತದೆ, ಅವಾಗ ಎಲ್ಲರೂ ಭೇಟಿಯಾಗಿ ಬರ್ರಿ ಅಂತೆ ಅಂತ ಹೇಳಿದ್ರು. ಆಮೇಲೆ ಕ್ಯಾಂಪ್ ಕ್ಲೋಸ್ಗೆ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಚಂದ್ರಿ ಚೆಲ್ಲಾಟ ಶೆಟ್ಟಿ ಹಾರಾಟ ಅಂತ ನಾಟಕ. ಮೊದಲು ಮೂಲ ಹೆಸರು ಅದು ಸೈನಿಕನ ಸಹೋದರಿ ಅಂತ ನಾಟಕ. ಅದು ಒಳ್ಳೆ ನಾಟಕ ಇತ್ತು. ಅದನ್ನು ಸ್ವಲ್ಪ ದಿನ ಆದಮೇಲೆ ಕಾಮಿಡಿಗೆ ಇದಾಗಲಿ ಅಂಥೇಳಿ ಚಂದ್ರಿ ಚೆಲ್ಲಾಟ ಶೆಟ್ಟಿ ಹಾರಾಟ ಅಂತ ಇಟ್ಟಿದ್ರು. ಹೌಸ್ಫುಲ್ ಆಗ್ಬಿಡ್ತು ಕೊನೆ ಕೊನೆಯಲ್ಲಿ ಕ್ಯಾಂಪ್ ಕೀಳ್ಬೇಕನ್ನೋದ್ರಲ್ಲಿ. ಇನ್ನೇನು ನಾಳೆ ಕ್ಯಾಂಪ್ ಕೀಳಬೇಕು, ಜನ ಗದ್ದಲ ಮಾಡೋಕ್ಕೆ ಶುರು ಮಾಡಿದ್ರು. ಅದು ಹೆಂಗೆ ಕೇಳ್ತೀರಿ ನೀವು, ನಾಟಕ ಇಷ್ಟು ಜನ ನಾಟಕ ನೋಡ್ತಾ ಇದ್ದಾರೆ, ಇನ್ನೂ ನೋಡ್ಬೇಕನ್ನೋ ಆಸೆ ಐತೆ ಅವ್ರಿಗೆ, ಅದು ಹೆಂಗೆ ಕೇಳ್ತೀರಿ, ಇನ್ನೊಂದು ಸ್ವಲ್ಪ ಮುಂದುವರ್ಸ್ರಿ ಅಂತ ಅಂದರು. ಆಮೇಲೆ ಎಲ್ಲ ಪ್ಯಾಕ್ ಮಾಡಿದ್ವಿ ಸಾಮಾನು, ಅದನ್ನೆಲ್ಲ ಬಿಚ್ಚಿ ಮತ್ತೆ ಎಂಟು ದಿವಸ ನಾಟಕ ಆಡಿಕೊಂಡು ಆಮೇಲೆ ಕ್ಯಾಂಪ್ ಕ್ಲೋಸ್ಗೆ ನಾನು ಇಲ್ಲಿ ಯರಗಟ್ಟಿಗೆ ಬರಬೇಕಾಯ್ತು. ಬಂದೆ, ನಾನು ನೋಡಿ ಎಲ್ಲರೂ ಒಬ್ರಿಗೊಬ್ರು ಗುಜು ಗುಜು ಮಾತಾಡ್ಕೊಳ್ಳೋರು ಇದ್ದಾರಂತ. ಆಮೇಲೆ ಹೋದ್ಮೇಲೆ ಎಲ್ಲರೂ ಅದು ಸತ್ತಿರೋದು ಲತಾ ಅಂತ ಯಾರೋ ಹಿನ್ನೆಲೆ ಗಾಯಕಿ ಮಾಲತಿ ಅನ್ನೋರು ಸತ್ತಿದ್ರಂತೆ, ಅದನ್ನು ನಾನಂತ ತಿಳ್ಕೊಂಬಿಟ್ಟಿದ್ದಾರೆ. ಹಂಗಾಗಿ ಆಮೇಲೆ ಎಲ್ಲರೂ ಕರೆದು ಮನೆಯಲ್ಲಿ ಕಾಫಿ ತಿಂಡಿ, ಹೊಟ್ಟೆ ಅನ್ನೋದು ಕನ್ನಂಬಾಡಿ ಕಟ್ಟೆ ಆದಂಗೆ ಆಗ್ಬಿಟ್ಟಿತ್ತು. ಎಲ್ಲರೂ ತಿನ್ಸೋದು ತಿನ್ಸೋದು ಚಹಾ ಕುಡಿಸೋದು, ಮತ್ತು ಉಡಿ ತುಂಬಿ ಸೀರೆ ಉಡಿಸಿ ಹೆಣ್ಮಗಳನ್ನ ಹೆಂಗೆ ಗಂಡನ ಮನೆಗೆ ಕಳಿಸ್ತಾರೆ ಆ ಥರ ಉಡಿ ತುಂಬಿ ಮಾಡಿ ಅಷ್ಟೊಂದು ಅವ್ರಿಗೆ ಕಲಾವಿದ್ರ ಕಂಡ್ರೆ ಅಷ್ಟೊಂದು ಅಭಿಮಾನ ಇತ್ತು. ಆ ಥರ ಒಂದು ಪ್ರೀತಿ ತೋರಿಸ್ತಾ ಇದ್ರು ಕಲಾವಿದ್ರ ಬಗ್ಗೆ. ಒಂದು ಕಡೆ ಆ ಥರ ಆದರೆ ಇನ್ನೊಂದು ಕಡೆ ಗುಲ್ಬರ್ಗ ಕ್ಯಾಂಪ್ ಮಾಡಿದ್ವಿ. ಗುಲ್ಬರ್ಗ ಕ್ಯಾಂಪ್ ಮಾಡಿದಾಗ ಸ್ವಲ್ಪ ದೂರ ನಡ್ಕೊಂಡೇ ಬರ್ತಿದ್ವಿ, ಹೋಗ್ತಿದ್ವಿ ಥಿಯೇಟ್ರಿಗೆ. ಸಾಯಂಕಾಲ ಒಂಬತ್ತು ಗಂಟೆಗೆ ಮೇಕಪ್ಪಿಗೆ ಬರ್ತಾಯಿದ್ದೀನಿ ನಾನು, ಜಯಮ್ಮ ಅಂತ ಆರ್ಟಿಸ್ಟು ಇಬ್ಬರು ಬಂದ್ವಿ. ಬಂದು ಥಿಯೇಟ್ರ್ ಹತ್ರ ಬಂದ ಮೇಲೆ ಅವಳು ವೈಟ್ ಸ್ಯಾರಿ ಹಾಕ್ಕೊಂಡಿದ್ಲು ಅವರು ಜಯಮ್ಮ. ಇಲ್ಲಿ ಬಂದ ಮೇಲೆ ತಿರುಗಿ ನೋಡ್ಬಿಟ್ಟು ನೋಡೋಕ್ಕಾಗಿ ನೋಡಿ ಮಾಲ್ತೇಮ್ಮ ಹೆಂಗೆ ಬಿಳಿ ಸೀರೆ ಎಲೆ ಅಡಿಕೆ ಹಾಕ್ಕೊಂಡು ಹೆಂಗೆ ಉಗಿತಾ ಬಂದಿದ್ದಾನೆ ಅವನು, ಅಯ್ಯೋ ಅಲ್ಲೇ ಹೇಳ್ಬಾರ್ದಾಗಿತ್ತ ನೀನು, ಯಾರು ಹಂಗೆ ಅಂದ್ಬಿಟ್ಟು ಹಿಂಗೆ ತಿರುಗಿ ನೋಡಿದ್ರೆ ಅವನು ಅಲ್ಲಿ ರೀಸಸ್ ಕೂತಿದ್ದ, ಅವನೇ ಅಂತ ತೋರಿಸೋದು. ನಾನು ಮ್ಯಾನೇಜರ್ ಕರೆದು ಹೇಳಿದೆ, ಸ್ವಲ್ಪ ಹೊರಟಿದ್ರು ಮ್ಯಾನೇಜರ್ ರೆಡ್ಡಿ ಅಂತ, ಅವ್ರಿಗೆ ಹೇಳ್ದೆ ನೋಡಿ ಅವನು ಈ ಥರ ಮಾಡಿದ್ದಾನೆ ಇವಳಿಗೆ ಅಂತ. ಹೋಗಿ ಅವ್ನು ಕೋ ರಿಸಸ್ ಕೂತಿಂದಲೇ ಎರಡು ಹೊಡೆದು ಬಂದಿದ್ದಾರೆ ಇವರು. ಹೊಡೆದು ಬಂದರು. ಆಮೇಲೆ ಅವನು ಹೋದ. ಇವಳು ಆಮೇಲೆ ಸೀರೆ ಚೇಂಜ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು. ಬಿ ಚೇಂಜ್ ಮಾಡಿದ್ದು ಹಾಗೆ ಇಡು, ಅದನ್ನು ತೊಳೆಯಕ್ಕೆ ಹೋಗಬೇಡ, ಅಪ್ಪಿ ತಪ್ಪಿ ಒಡೆಸ್ಕೊಂಡು ಹೋಗಿದ್ದಾನೆ, ಮತ್ತೆ ಏನಾದರೂ ವಾಪಸ್ ಬಂದರೂ ಬರ್ಬೋದು ಅವನು ಅಂದ್ಬಿಟ್ಟು ಇದು ಮಾಡಿದ್ರೆ ಅಷ್ಟರಲ್ಲಿ ಒಂದು ಇಪ್ಪತ್ತು ಜನನ ಕರ್ಕೊಂಡು ಬಂದ ಆತ. ಅಲ್ಲಿಂದ ಕರ್ಕೊಂಡು ಬಂದು, ಏನ್ರಿ ನಮ್ಮ ಹುಡುಗನ ಹೊಡೆದ್ರಂತೆ ನೀವು ಅಂತ. ಯಾರು ಹೊಡೆದಿರೋದು? ನೀವು ಹೊಡೆದ್ರಂತೆ. ಸುಮ್ಮ ಸುಮ್ಮನೆ ಹೊಡಿತಾರ? ಯಾಕೆ ಹೊಡೆದ್ರು ಅಂತ ಕೇಳ್ರಿ, ಏನು ತಪ್ಪು ಮಾಡಿದ್ದಾರೆ ಅಂತ ಕೇಳ್ರಿ. ಹಾಂ, ಏನು ಮಾಡಿಲ್ಲ ಹೊಡೆದ್ರು ಅಂತ. ಏನೂ ತಪ್ಪು ಮಾಡಲ್ಲ ಹೊಡೆಯೋಕ್ಕೆ, ನಮ್ಮಲ್ಲೇನು ಹುಚ್ಚರಿದಾರ? ಹಾಂ ಅಲ್ರಿ, ಒಂದು ಹೆಣ್ಮಗಳು ಬರ್ತಾ ಇದ್ದರೆ ಎಲೆ ಅಡಿಕೆ ಹಾಕೊಂಡು ಉಕ್ ಉಗಿತಾ ಬಂದಿದ್ದಾನೆ ಅವನು. ನಿಮ್ಮನೆ ಹೆಣ್ಣು ಮಕ್ಕಳಿಗೆ ನಮ್ಮ ನಾಟಕ ಕಂಪ್ನಿಲಿ ಇದ್ದವ್ರು ಗಂಡು ಮಕ್ಳು ಹಂಗೇನಾದ್ರು ಮಾಡಿದರೆ ನೀವು ಸುಮ್ಮನೆ ಬಿಡ್ತಿದ್ರ? ಹಾಂ ಹೇಳ್ರಿ. ನಾವು ಹಾಗೆ, ನಾವೆಲ್ಲ ಒಂದೇ ಕುಟುಂಬ ಇದ್ದಂಗೆ, ನಾವೆಲ್ಲ ಒಂದೇ ತಾಯಿ ಮಕ್ಕಳಿದ್ದಂಗೆ ಇರ್ತೀವಿ. ಮತ್ತು ಮನೆ ನಮ್ಮನೆ ಹೆಣ್ಣು ಮಕ್ಳಿಗೆ ಹಂಗಾದಾಗ ನಮ್ಮನೆ ಗಂಡು ಮಕ್ಳಿಗೆ ಸಿಟ್ಟು ಬರುತ್ತಿಲ್ಲ, ಹೊಡೆದಿರ್ತಾರೆ. ಹೌದು, ಹೆಂಗೋ ಹೋಗಿತ್ತನ್ರಿ, ಏನು ತೋರಿಸ್ತೀನಿ ನೋಡ್ರಿ, ಸೀರೆ ತೊಗೊಂಡು ಬಂದು ತೋರಿಸಿದ್ವಿ. ನಾಟಕ ಕಂಪನಿ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿದ್ದೀರಿ ನೀವು? ನಾವು ತಿಳ್ಕೊಂಡಿದ್ದೀವಿ ನೀವೆಲ್ಲ ನಮ್ಮ ತಂದೆ ತಾಯಿಗಳಿದ್ದಂಗೆ, ನಮ್ಮ ಕಲಾವಿದರಿಗೆ ನೀವೇ ತಂದೆ ತಾಯಿ ಇದ್ದಂಗೆ ಅಂತ ನಾವು ಬಂದಿರ್ತೀವಿ, ನೀವು ಹಾಗೆ ನಮಗೆ ಗೌರವ ಕೊಡಬೇಕಲ್ವಾ? ಎಲ್ಲರೂ ಒಂದೊಂದು ಉದ್ಯೋಗಕ್ಕೆ ಹೋಗಂಗೆ ಇದು ನಮಗೊಂದು ಉದ್ಯೋಗ ಅಂತ ನಾವು ಮಾಡ್ತಿರ್ತೀವಿ. ದಯವಿಟ್ಟು ಕಲೆಗೆ ಗೌರವಿಸ್ರಪ್ಪ, ಕಲಾವಿದರನ್ನ ಗೌರವಿಸ್ರಿ, ನಿಮ್ಮ ಮಕ್ಕಳಂತ ತಿಳ್ಕೊಳ್ಳಿ ಅಂತ ಇದು ಮಾಡಿದ್ಮೇಲೆ ಹೌದು ಹೊಡೆದಿದ್ದಾರೆ ಅವರು, ಈ ಥರ ತಪ್ಪು ಮಾಡಿದಕ್ಕೆ. ಆವಾಗ ಅವರೆಲ್ಲರೂ ಅಕ್ಕಾರೆ ಇದೆಲ್ಲ ನಮಗೆ ಗೊತ್ತಿರಲಿಲ್ಲ ಅಕ್ಕಾರೆ, ಇವನು ಬಂದು ಹೇಳ್ದ ಅಂದ್ಬಿಟ್ಟು ನಾವು ಬಂದ್ವಿ, ನಮ್ಮನ್ನು ಕ್ಷಮಿಸ್ಬಿಡ್ರಿ ಅಂದ್ಬಿಟ್ಟು ಅವನಿಗೆ ಬೈಕೊಂಡು ಕರ್ಕೊಂಡು ಹೋದ್ರು. ಈ ಥರನೂ ಆಗ್ತಿರ್ತವೆ. ಹೋಗ್ತಾ ಇದ್ರೆ ಒಬ್ಬೊಬ್ಬರು ರೇಗಿಸ್ತಿರ್ತಾರೆ, ನಾಟಕ ಕಂಪ್ನಿಯವರು ಅಂತ ಇದಾಗಿ ಕಾಣ್ತಾರೆ. ಕೆಲವು ಕಡೆ ಮನೆಗಳು ಕೊಡೋದಿಲ್ಲ ನಮಗೆ ನಾಟಕ ಕಂಪ್ನಿ ಅಂತ. ಒಂದ್ಸಲ ನಾನು ಗುಲ್ಬರ್ಗದಲ್ಲೇ ಮನೆ ಹಿಡಿಯೋಕೆ ಹೋಗಿದ್ದೀನಿ, ಫಸ್ಟ್ ಎಲ್ಲ ಕರೆದು ತೋರಿಸ್ಬಿಟ್ರು ನನ್ನ ನೋಡಿ, ಎಲ್ಲ ತೋರಿಸ್ಬಿಟ್ಟು ಎಲ್ಲ ಆದಮೇಲೆ ಖಾಲಿ ಐತೆ ನೋಡ್ರಿ ಇದೊಂದು ಅಂದರು. ಹದಿನಾರು ಮನೆ ಇತ್ತು ಅಲ್ಲಿ ವಠಾರದಲ್ಲಿ. ನಾ ಒಂದು ಖಾಲಿ ಇತ್ತು, ನಾನು ನೋಡಿದ್ದೆ, ಆಯಿತು ಎಷ್ಟು ಬಾಡಿಗೆ ಏನು ಅಂತ ಕೇಳಿ ಆಯಿತು. ಅದೆಲ್ಲ ಮುಗಿದ ಮೇಲೆ ಬಾಡಿಗೆನೂ ಮಾತಾಡಿದ್ದಾರೆ, ಎಲ್ಲ ಮುಗಿದ ಮೇಲೆ ಏನು ಕೆಲಸ ಮಾಡ್ತೀರಿ ನೀವು ಅಂತ ಅಂದರು. ನಾವು ನಾಟಕ ಕಂಪ್ನಿಲಿ ಪಾರ್ಟ್ ಮಾಡ್ತೀವಿ ರೀ, ಮಾಲೀಕರ ಹೆಂಡ್ತಿ. ಅಯ್ಯೋ ನಮ್ಮ ಮಗ ಯಾರಿಗೋ ಕೊಟ್ಟಿ ಗಿಟ್ಟಿದ್ದಾನೇನೋ ಕೇಳಿಬಿಟ್ಟು ನಿಮ್ಗೆ ಹೇಳ್ತೀನಿ ಅಂದರು. ಮತ್ತು ನೀವು ಕೇಳಿಬಿಟ್ಟೆ ಮನೆ ತೋರಿಸ್ಬೇಕಾಗಿತ್ತು, ಯಾಕೆ ತೋರಿಸಿದ್ರಿ ಮನೇನ? ಕೇಳ್ಬೋದಾಗಿತ್ತಲ್ಲ. ಮೊದಲು ಬಂದ ತಕ್ಷಣ ಕರ್ಕೊಂಡೋಗಿ ತೋರಿಸಿದ್ರಿ. ನಾನು ನಾಟಕದವಳು ಅಂತ ಗೊತ್ತಾದ ಕೂಡಲೇ ನೀವು ಈ ಥರ ಮಾಡ್ತಿದ್ದೀರಲ್ಲ, ಯಾಕೆ ಹಂಗೆ ತಪ್ಪು ತಿಳ್ಕೊತೀರ ನೀವು? ಆ ಥರ ತಿಳ್ಕೊಬೇಡಿ. ಒಂದು ತಿಂಗಳು ಮನೆ ಕೊಟ್ಟು ನೋಡಿ ನಮಗೆ, ನಾವು ಸರಿಯಾಗಿತ್ತು ಅಂದರೆ ಮುಂದುವರಿಸ್ತೀವಿ, ಇಲ್ಲ ಅಂತ ಅಂದರೆ ನಮ್ಮ ಮನೇಲಿರೋ ಸಾಮಾನೆಲ್ಲ ತೆಗೆದು ಹೊರಗೆ ಬಿಸಾಕ್ರಿ, ಆಯಿತಾ? ಒಟ್ಟಿನಲ್ಲಿ ನೀವು ನಮ್ಮ ಮನೆ ಒಂದು ತಿಂಗಳಾರು ನೀವು ನನಗೆ ಮನೆ ಕೊಡಲೇಬೇಕು ಅಂತ ಹಠ ಮಾಡಿ ಮನೆ ಹಿಡಿದೆ. ಎರಡು ವರ್ಷ ಕ್ಯಾಂಪ್ ಹೋಯ್ತು. ಆಮೇಲೆ ಹತ್ತಿಳಿಯೋದು ಮೇಲಿತ್ತು ನಮ್ಮ ಮನೆ, ಹತ್ತಿಳಿಯೋದು ಕಷ್ಟ ಆಗ್ತೈತಿ ಅಂದ್ಬಿಟ್ಟು ಒಂದು ವರ್ಷ ಆದ ಕೂಡಲೇ ನಾವು ಬೇರೆ ಕಡೆ ನೋಡ್ಕೋತೀವಿ ಅಂದರೆ, ಯಾಕ್ರಿ ಇಲ್ಲಿ ಏನು ಕಡಿಮೆ ಆಗೈತಿ ನಿಮಗೆ, ಯಾಕೆ ಹೋಗ್ತೀರಿ ಅಂತ ತಡೆದ್ರು. ಆಮೇಲೆ ಕ್ಯಾಂಪ್ ಕ್ಲೋಸ್ ಹದಿನೈದು ದಿವಸ ಇತ್ತು ಇನ್ನು ಕ್ಯಾಂಪ್ ಕ್ಲೋಸ್ ಮಾಡೋದು. ಈಗಲಿಂದಾನೇ ದಿವಸ ಒಬ್ಬೊಬ್ಬರು ಮನೇಲಿ ಊಟಕ್ಕೆ ಕರೆಯೋದು. ಅಯ್ಯೋ ಇನ್ನು ಹೋಗ್ಬಿಡ್ತೀರಿ ನೀವು, ಇನ್ಯಾವತ್ತು ಬರ್ಬೇಕು ನೀವು ನಮ್ಮ ಮನೆಗೆ, ಇವತ್ತು ಊಟಕ್ಕೆ ನಮ್ಮ ಮನೆಗೆ ಬನ್ನಿರಿ, ಸಾಯಂಕಾಲ ಊಟಕ್ಕೆ ನಮ್ಮ ಮನೆಗೆ ಬನ್ನಿರಿ ಇನ್ನೊಬ್ಬರು. ಹಾಗೆಲ್ಲ ಮಾಡಿ ಕಡೆಗೆ ಎಲ್ಲರೂ ನಮಗೆ ಸೀರೆ ಅಂತೆ, ಬ್ಲೌಸ್ ಪೀಸ್ ಅಂತೆ, ಪಾತ್ರೆಗಳು ಎಲ್ಲ ಇಟ್ಟು ಕುಂಕುಮದ ಜೊತೆಯಲ್ಲಿ ಕೊಟ್ಟು ನಾವು ಕ್ಯಾಂಪ್ ಕ್ಲೋಸ್ ಆಗಿ ಹೋಗೋ ದಿವಸ ಎಲ್ಲ ಹದಿನೈದು ಹದಿನಾರು ಮನೆಯವರು ಬಂದು ನಿಂತ್ಕೊಂಡು ನಾವು ಹೋಗುವಾಗ ಕಣ್ಣೀರು ಕಣ್ಣು ಹಾಕೊಂಡು ಕಣ್ಣೀರು ಒರೆಸ್ಕೊಂಡು ಒರೆಸ್ಕೊಂಡು ಕೈ ಮಾಡಿ ಮಾಡಿ ಕಳಿಸ್ಕೊಟ್ಟಿದ್ರು. ಆ ಥರ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನಾವು ಹೆಂಗೆ ನಡ್ಕೋತೀವೋ ಕಲಾವಿದರು ಆ ಥರ ಪಡ್ಕೋತೀವಿ ಅವ್ರ ಕಡೆಯಿಂದ. ನಾನು ಎಲ್ಲೇ ಹೋದರೂ ಸಹಿತ ನಮಗೆ ಒಂದು ಪ್ರೀತಿಯಿಂದನೇ ಕಂಡಿದ್ದಾರೆ, ಮನೆ ಮಗಳಂತಲೇ ಕಂಡಿದ್ದಾರೆ. ಇವತ್ತಿಗೂ ಗೋಕಾಕ್ನಲ್ಲಿ ಪ್ರತಿಯೊಬ್ಬರು ಹೇಳೋದು ಮೈಸೂರು ಮಾಲ್ತಿ ಅಂತ ಹೇಳೇ ಹೋಗ್ಬೇಡಿ, ಗೋಕಾಕ್ ಇದು ನಮ್ಮ ಮನೆ ಮಗಳು ಮಾಲ್ತಿ, ಇವತ್ತಿಗೂ ಹಾಗೆ ಅಂತಾರೆ. ನಾ ಒಂದೇನೇ ಕಾರ್ಯಕ್ರಮ ಮಾಡಿದ್ರು ಎಲ್ಲರೂ ಸೇರಿಕೊಂಡು ಅವರೇನೇ ಎಲ್ಲರೂ ನಡೆಸ್ಕೊಡ್ತಾರೆ ಕಾರ್ಯಕ್ರಮ. ಈ ಥರ ಇದೆ ಉತ್ತರ ಕರ್ನಾಟಕದಲ್ಲಿ ಕಲೆಗೆ ಕಲಾವಿದರಿಗೆ ತುಂಬ ಬೆಲೆ ಕೊಡ್ತಾರೆ.
ಹೀಗೆ ಎಷ್ಟು ವರ್ಷಗಳ ಕಾಲ ನೀವು ಈ ವೃತ್ತಿ ರಂಗಭೂಮಿಯಲ್ಲಿದ್ರಿ?
ನಾನು ಹೇಳಿದ್ನಲ್ಲ, ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರದ ಎರಡರ ತನಕನೂ ಮಾಡಿದ್ದೀನಿ.
ಎರಡು ಸಾವಿರದ ಎರಡರ ನಂತರ ಏನು, ಹೇಗೆ, ಯಾಕೆ ಏನು ಕ್ಲೋಸ್ ಮಾಡಿದ್ರೆ?
ಅಂದರೆ ನಾಲ್ಕು ಕಂಪ್ನಿ ಇತ್ತು, ಒಂದು ಕಂಪ್ನಿ ಬಂದಾಗ ಮೂರು ನಡೀತಾ ಇತ್ತು. ಆಮೇಲೆ ಇನ್ನೊಂದು ಕಂಪ್ನಿ ನಾನಿದ್ದದ್ದನ್ನೇ ನಿಲ್ಲಿಸಿದ್ರು. ಅದನ್ನು ನಿಲ್ಲಿಸಿ ಬೇರೆಯವ್ರಿಗೆ ವಹಿಸ್ಕೊಟ್ರು. ಅದನ್ನು ಬೇರೆಯವ್ರಿಗೆ ವಹಿಸ್ಕೊಟ್ಟು ಇವರು ನಮ್ಮ ಮನೆಯವರು ಊರಿಗೆ ಸೇರ್ತಿದ್ರು. ಅದಕ್ಕೆ ನಾನು ಇನ್ನೊಂದು ನಾನು ಆ ಇನ್ನೊಬ್ರಿಗೆ ವಹಿಸ್ಕೊಟ್ಟ ಮೇಲೆ ಅದು ಅವ್ರಿಗೆ ಕೊಟ್ಟಂಗೆ ಆಗ್ತದಲ್ಲ, ಹಂಗಾಗಿ ನನಗೆ ಮನಸ್ಸು ಬರಲಿಲ್ಲ. ಅದಕ್ಕೆ ಇಲ್ಲ, ನಾನು ನನ್ನ ಮಗಳನ್ನ ಮೈಸೂರಿನಲ್ಲಿ ಕಲಿಯೋಕ್ಕೆ ಓದಕ್ಕೆ ಬಿಟ್ಟಿದ್ದೆ, ಹಿಂಗಾಗಿ ಸಾಕು ನನಗೆ, ನಾನು ಊರಲ್ಲಿರ್ತೀನಿ, ಅಕಸ್ಮಾತ್ ಗೆಸ್ಟ್ ಆರ್ಟಿಸ್ಟಾಗಿ ಬೇಕಾದರೆ ಬಂದು ಪಾತ್ರ ಮಾಡಿಕೊಡ್ತೀನಿ ಅಂಥೇಳಿ ನಾನು ಮೈಸೂರಿಗೆ ಬಂದುಬಿಟ್ಟೆ.
ಹ್ಮ್ ಓಕೆ. ಈಗ ಸರ್ಕಾರ ಏನಾದರೂ ನಿಮ್ಮನ್ನು ಗುರುತಿಸಿ ಪ್ರಶಸ್ತಿಗಳು ಆ ಥರದ್ದು ಏನಾದರೂ?
ಈ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಕೊಟ್ಟಿದ್ದಾರೆ ನನಗೆ ಅವಾಗ.
ಓ ಹ್ಮ್
ಅದಾದಮೇಲೆ ಯಾವುದು ಬಂದಿರಲಿಲ್ಲ. ಮೊನ್ನೆ ಸುವರ್ಣ ಸಂಭ್ರಮ ಐವತ್ತು ಅದರಲ್ಲಿ ಒಂದು ಆಯ್ಕೆ ಮಾಡಿ ಪ್ರಶಸ್ತಿ ಕೊಟ್ಟರು. ಇನ್ನೂ ಇದೆ ರಾಜ್ಯೋತ್ಸವ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ, ಅದಕ್ಕೆಲ್ಲ ನಮ್ಮ ಹೆಸರು ಬಂದರೂ ಸಹಿತ ಅದನ್ನು ತಗೊಳ್ಳೋ ಯೋಗ ನನಗಿಲ್ಲ ಅಂತ ಅನ್ಸುತ್ತೆ. ಆಮೇಲೆ ಇವರೇನು ಮಾಡ್ತಾ ಇದ್ದಾರೆ ಅಂದರೆ, ಈ ಪ್ರಶಸ್ತಿ ಇದನ್ನು ಆನ್ಲೈನ್ನಲ್ಲಿ ವೋಟ್ ಹಾಕ್ರಿ, ಯಾರಿಗೆ ಕೊಡಬೇಕು ಅಂತ ಅಂತ ಕೇಳ್ತಾರೆ. ಈಗಿನ ಜನ ನಾವು ಯಾರಿಗೆ ಪರಿಚಯ ಇರ್ತೀವಿ, ಆಗ ನಮ್ಮ ಪಾತ್ರ ನೋಡಿದ ಜನ ಈಗ ಎಷ್ಟು ಜನ ಇದ್ದಾರೆ ನಮ್ಮ ಹೆಸರು ಹೇಳಿ ಓಟ್ ಹಾಕೋಕ್ಕೆ. ಅದರಿಂದ ಇವರೇ ಒಂದು ಸ್ವಲ್ಪ ಎಲ್ಲ ಚ ಪತ್ತೆ ಹಚ್ಚಿ ಎಲೆಮರೆ ಕಾಯಿಯಂತೆ ಇರುವಂಥ ಕಲಾವಿದರನ್ನ, ಸೇವೆ ಮಾಡಿದವ್ರನ್ನ ಹುಡುಕಿ ಇಲ್ಲಿ ಕೊಡಬೇಕು. ಯಾಕೋ ಏನೋ ಅದಾಗ್ತಾ ಇಲ್ಲ.
ಪ್ರಶ್ನೆ ಮಾಡ್ಬೇಕಲ್ವಾ ಇದು ಸರ್ಕಾರಕ್ಕೆ? ನಾವು ಒಂದು ಪ್ರಶ್ನೆ, ಯಾಕಂದ್ರೆ ನಿಜ ನೀವು ಹೇಳ್ತಿರೋದು ಟೆಕ್ನಿಕಲಿ ಏನಾಗುತ್ತೆ ಅಂತಂದ್ರೆ, ನಿಮ್ಮನ್ನ ನೋಡಿದಂತಹ ಜನ ಇವತ್ತಿನ ದಿವಸ ಬಹಳ ಕಡಿಮೆ.
ಹೌದು
ಅದರಲ್ಲೂ ಈ ಟೆಕ್ನಾಲಜಿಗೆ ಅವರು ಅಡಾಪ್ಟ್ ಆಗೋದು ಬಹಳ ಕಷ್ಟ ಇದೆ.
ಹೌದು,
ಅಂಥವ್ರು ಎಲ್ಲಿ ವೋಟ್ ಮಾಡ್ತಾರೆ, ಎಲ್ಲಿ ನಿಮ್ಗೆ ಮೆಸೇಜ್ ಮಾಡ್ತಾರೆ?
ಆಗಲ್ಲ ಆಗಲ್ಲ.
ಆಗೋದಿಲ್ಲ. ಮತ್ತೆ ಇದನ್ನ ಸಿಸ್ಟಮ್ ಸರಿ ಮಾಡೋಕೆ ಏನಾದ್ರು ಮಾಡ್ಬೇಕಲ್ಲ, ಸರ್ಕಾರ ಏನಾದ್ರು ಮಾಡ್ಬೇಕಲ್ಲ.
ಆಮೇಲೆ ಮಾಡಬೇಕಾಗ್ತದೆ, ಅದು ಮಾಡ್ತಾ ಇಲ್ಲ. ಆಮೇಲೆ ಎಷ್ಟೋ ಜನ ನಮಗಿಂತ ಏಜ್ ಆದವರು ಪ್ರಶಸ್ತಿ ಅವ್ರಿಗೆ ಸಿಕ್ಕಿಲ್ಲ. ಅದು ಬೇರೆ ಹೆಚ್ಚು ಸರ್ವಿಸ್ ಮಾಡಲಾರ್ದವ್ರಿಗೆ ಕೆಲವೊಂದು ಸಲ ಸಿಗ್ತಾ ಇದೆ. ಆಗ ನಮಗೆ ಸಹನೆ ಮಾಡ್ಕೊಳ್ಳೋಕ್ಕಾಗಲ್ಲ. ನಮಗೇನು ಪ್ರಶಸ್ತಿ ಕೊಡಲಿ, ಪ್ರಶಸ್ತಿ ಸಿಗುತ್ತೆ ಅನ್ನೋ ಆಸೆಗೆ ನಾವು ಈ ರಂಗಕ್ಕೆ ಬಂದಿಲ್ಲ. ಏನೋ ನಮಗೆ ಕಲೆ ಬಗ್ಗೆ ಅಭಿಮಾನ ಇತ್ತು, ನಮ್ಮ ಹೊಟ್ಟೆಪಾಡು ಇತ್ತು, ಸ್ವಕಾರ್ಯ ಸ್ವಾಮಿ ಕಾರ್ಯ ಅಂತಾರಲ್ಲ ಹಾಗೆ ಕಲೆ ಬಗ್ಗೆ ಅಭಿಮಾನನೂ ಇತ್ತು, ನಮ್ಮ ಹೊಟ್ಟೆಪಾಡಿನ ಜೀವನನೂ ಇತ್ತು, ನಮ್ಮ ವೃತ್ತಿನೇ ಇದನ್ನ ಮಾಡ್ಕೊಂಡು ಬಂದ್ವಿ. ಆದರೆ ನನಗೂ ಈಗ ಎಪ್ಪತ್ತು ವರ್ಷ ಆಗಿದೆ, ಎಪ್ಪತ್ತೊಂದು ನಡೀತಾ ಇದೆ ಈಗ.
ಇವತ್ತಿಗೂ ತುಂಬ ಜನ ಕೇಳ್ತಾರೆ, ನಿಮ್ಗೆ ಯಾಕೆ ರಾಜ್ಯೋತ್ಸವ ಪ್ರಶಸ್ತಿ, ಗುಬ್ಬಿ ಪ್ರಶಸ್ತಿ ಇದು ಮಾಡ್ತಾ ಇಲ್ಲ ಅವರು ಅಂತ. ಅದಕ್ಕೆ ನಾನು ಏನಂತೀನಿ, ಅವ್ರಿಗೆ ಉತ್ತರ ಏನು ಕೊಡ್ತೀನಿ ಅಂದರೆ, ಅದು ನಮಗೆ ಇನ್ನೂ ಲಭ್ಯ ಇಲ್ಲ ಅನಿಸುತ್ತೆ. ಮತ್ತು ಮೇಲಾಗಿ ನನ್ನ ಪಾತ್ರನ ನೋಡಿ ಯಾರು ಚಪ್ಪಾಳೆ ಹೊಡೆದು ಖುಷಿ ಪಡ್ತಾರೆ ಅದೇ ಒಂದು ಪ್ರಶಸ್ತಿ ಅಂತ ನಾವು ತಿಳ್ಕೊಂಡು ಖುಷಿ ಪಟ್ಕೊಂಡಿದ್ದೀವಿ. ಸೇರಬೇಕಾದವ್ರಿಗೆ ಸೇರಬೇಕು ನಿಜ. ನಮಗಿಂತ ಹಿರಿಯರಿದ್ದಾರೆ, ಅಂಥವ್ರು ಕೊಟ್ಟರೆ ನಮಗೇನು ಅನಿಸಲ್ಲ. ಯಾಕಂದರೆ ನಮಗಿಂತ ಹೆಚ್ಚು ಸರ್ವಿಸ್ ಮಾಡಿದ್ದಾರೆ, ನಮಗಿಂತ ಅವರು ದೊಡ್ಡವರು, ಅವರು ಕೊಟ್ಟರೆ ನಮಗೇನು ಅನಿಸಲ್ಲ. ಈಗ ಅವರು ಖಾಲಿ ಕೂತು, ನಾವು ಇಷ್ಟು ದಿವಸ ಕೂ ದುಡಿದು ಖಾಲಿ ಕೂತು ಇನ್ನೆಲ್ಲ ಒಂದು ಕಡೆಗೆ ಹೋಗುತ್ತೆ ಅಂದಾಗ ನಮಗೂ ಅದು ಸ್ವಲ್ಪ ಸಹನೆ ಆಗಲ್ಲ. ಅದನ್ನು ಮಾತಾಡೋದಕ್ಕೆ ನಾವು ಇಷ್ಟನೂ ಆಗಲ್ಲ.
ಸೊ ಒಟ್ಟಿನಲ್ಲಿ ಸಿಸ್ಟಮ್ ಸರಿ ಆಗ್ಬೇಕು ಸರ್ಕಾರದಲ್ಲಿ.
ಹಾಂ, ಆಗಬೇಕಾಗಿದೆ. ಏನೋ ಗುಬ್ಬಿ ವೀರಣ್ಣ ಪ್ರಶಸ್ತಿಲಿ ನಮ್ಮ ಹೆಸರು ಬಂದಿತ್ತು, ಆಗಲಿಲ್ಲ. ರಾಜ್ಯೋತ್ಸವ ಪ್ರಶಸ್ತಿಲೂ ಹೆಸರು ಬಂತು ಎರಡು ಮೂರು ಸಲ, ಆಗಲಿಲ್ಲ. ಯಾರೋ ಅಂದ್ರಂತೆ ಏಜ್ ಆಗಿಲ್ಲ ಇವ್ರಿಗೆ, ಇನ್ನು ಚಿಕ್ಕವರಿದ್ದಾರೆ ಅಂದ್ರಂತೆ. ಈಗ ಎಪ್ಪತ್ತು ಪ್ರಶಸ್ತಿ ಕೊಡಬೇಕಾ, ಅರವತ್ತು ವರ್ಷಕ್ಕಾರು ಕೊಟ್ಟೆ ಕೊಡಬೇಕಾ, ರಿಟೈರ್ಡ್ ಅಂತ ಆವಾಗಲೇ ಇರ್ತಾ. ನಮ್ಗೆ ಎಪ್ಪತ್ತೊಂದು ವರ್ಷ ಆದಮೇಲೆ ಇನ್ನೂ ನಾನು ಚಿಕ್ಕವಳ ಹೇಳಿ, ಈ ಥರ ಎಲ್ಲ ಆಗ್ತಾ ಇರ್ತದೆ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ ಅಂತಾರೆ ಅವರೆಲ್ಲ, ನೀವು ಕೇಳಬೇಕ್ರಿ ಮಾಡಬೇಕ್ರಿ ಅಂತ. ನಾವು ಕೇಳಿ ಪ್ರಶಸ್ತಿಗೆ ನಮ್ಮ ಬೆನ್ನು ಹತ್ತಬೇಕೇ ವಿನಃ ನಾವು ಪ್ರಶಸ್ತಿ ಬೆನ್ನು ಹತ್ತಬಾರ್ದು. ನಮ್ಗೆ ಯಾವಾಗ ಯೋಗ ಇರ್ತದೆ ಆ ಟೈಮ್ನಲ್ಲಿ ಬರ್ತದೆ. ನಮಗಿಂತ ದೊಡ್ಡವರೇ ಕೂತಿರುವಾಗ ನಾವು ಯಾಕೆ ಅದ್ರ ಬಗ್ಗೆ ಇದು ಮಾಡಬೇಕು ಅಂತ ಸುಮ್ಮನೆ.
ಹಾಗಲ್ಲ, ಅದು ಏನಾಗ್ತಾ ಇದೆ ಅಂತಂದ್ರೆ ಅನರ್ಹರಿಗೆ ಇನ್ನೂ ವಯಸ್ಸಾಗಿರಲ್ಲ, ಅವರು ಮಾಡಿರ್ಬೋದು, ಸಾಧನೆ ಮಾಡಿರ್ತಾರೆ, ಇಲ್ಲ ಅಂತ ಹೇಳಲ್ಲ.
ಹೌದು,
ಆದ್ರೆ ಆ ಪ್ರಶಸ್ತಿಗಳ ಮಾನದಂಡ ಏನು?
ಅದನ್ನು ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಇಲ್ಲ ಸರ್ವಿಸ್ ನೋಡಿ ಕೊಡ್ತಾರಾ, ಇಷ್ಟು ವರ್ಷ ಸರ್ವಿಸ್ ಮಾಡಲೇಬೇಕು ಅಂತ. ಅದನ್ನು ಮೀರಿ ನಾವು ಮಾಡಿದ್ದೀವಿ. ಅವಾಗ ಸ್ವಲ್ಪ ದಿವಸ ಹದಿನೈದು ವರ್ಷ ಒಂದೇ ಕಂಪ್ನಿಯಲ್ಲಿ ಪಾತ್ರ ಮಾಡಬೇಕು ಅಂತ ಹೇಳ್ತಿದ್ರು, ಅದನ್ನು ಮಿಕ್ಕಿ ಮಾಡಿದ್ದೀವಿ ನಾವು. ಇನ್ನು ಏಜ್ ಪ್ರಕಾರ ಹೇಳ್ತಾರ, ಐವತ್ತು ವರ್ಷನೋ ಅರವತ್ತು ವರ್ಷನೋ ಹೇಳ್ತಾರ, ಅದಕ್ಕೂ ಮೀರಿ ಎಪ್ಪತ್ತೊಂದು ವರ್ಷ ನನಗಾಗಿದೆ, ಆಯಿತಾ. ಮತ್ತು ಒಳ್ಳೊಳ್ಳೆ ಕಂಪನಿ, ದೊಡ್ಡ ದೊಡ್ಡ ಕಂಪನಿ, ಆ ಮಾಲೀಕರಿಂದ ನಿಮಗೆ ಸರ್ಟಿಫಿಕೇಟ್ ಬೇಕನ್ನಂಗಿತ್ತ, ಎಲ್ಲ ಸ ಇದೂ ಇದೆ ನನಗೆ. ಇನ್ನು ಇನ್ನೇನು ಬೇಕಾಗಿತ್ತು ನಾ ಹೇಳೋದು, ಯಾವುದು ಇಲ್ಲದೆ ಇರೋರು ಕೊಡ್ತಾ ಇದ್ದಾರಲ್ಲ ಕೆಲವು ಜನ. ಅದಕ್ಕೆ ನಾವು ಈಗ ಕಣ್ಣಿದ್ದು ಕುರುಡರಾಗಿ, ಕಿವಿ ಇದ್ದು ಕಿವುಡರಾಗಿ ಮಾತಂದು
ಅಲ್ಲ ಯಾಕೆ ಅಲ್ಲ ಅಲ್ಲಲ್ಲ ಯಾಕೆ ಸಾಧನೆ ಇಲ್ಲದೆ ಬಹಳ ಕಿರಿ ವಯಸ್ಸಿನವ್ರಿಗೆ ಕೊಡ್ತಾ ಇದ್ದಾರೆ, ಏನು ಕಾರಣ ಏನಿರ್ಬೋದು?
ಅದೇನು ಅಂತ ನಮಗೆ ಗೊತ್ತಾಗಲ್ಲ ಸರ್.
ಅಲ್ಲ, ಗೊತ್ತಿದೆ ನಿಮ್ಗೆ, ಗೊತ್ತಿರುತ್ತೆ, ನೀವು ಹೇಳ್ತಾ ಇಲ್ಲ.
ಅಲ್ಲಿ ಏನು ಗೊತ್ತಿದ್ರು ನಾನು ಮಾತಾಡೋಕ್ಕೆ ತಯಾರಿಲ್ಲ ಅದ್ರ ಬಗ್ಗೆ. ನಾನು ತಿಳ್ಕೊಂಡಿರೋದು ಒಂದೇ, ಅವ್ರಿಗೆ ಅದೃಷ್ಟ ಇದೆ ತಗೋತಾರೆ, ನನಗೆ ಆ ಅದೃಷ್ಟ ಇಲ್ಲ ಇಲ್ಲ. ಯಾಕೆಂದರೆ ದೇವ್ರು ನಮ್ಮ ಹಣೆಯಲ್ಲಿ ಬರೆದುಬಿಟ್ಟಿದ್ದಾನೆ, ನೀನು ಕಷ್ಟಪಟ್ಟು ನೀನು ದುಡು ದುಡ್ದೇ ತಿನ್ನಬೇಕು, ಬೇರೆದು ನಿನಗೆ ಲಭ್ಯ ಇಲ್ಲ ಅಂತ ಏನೋ ಬರೆದು ಕಳಿಸ್ಬಿಟ್ಟಿದ್ದಾನೆ ಅನಿಸುತ್ತೆ. ಅದರಿಂದ ನಾವಿಷ್ಟು ವಯಸ್ಸಾದ್ರೂ ಇನ್ನು ಈಗ ಎಪ್ಪತ್ತೊಂದು ವಯಸ್ಸಾದ್ರೂ ಹದಿನೇಳು ವರ್ಷದ ಹುಡುಗಿ ಥರ ನಾವು ಕುಣಿದಾಡ್ಕೊಂಡು ಜಿಗಿದಾಡ್ಕೊಂಡು ಖುಷಿಯಿಂದ ರಂಗಭೂಮಿ ಸೇವೆ ಮಾಡಿಕೊಂಡು, ಮತ್ತೆ ಯಾರ್ಯಾರು ಹುಡುಗರು ಕಲಿಬೇಕಂತಾರೆ ಅವ್ರಿಗೆಲ್ಲ ಕಲಿಸಿ ಅವ್ರ ಜೊತೆಯಲ್ಲಿ ನಾವು ಕುಣಿದು ಹಾಡಿ ಕಾಲ ಕಳೀತಾ ಇರ್ತೀವಿ. ಇಷ್ಟೇ.
ಅಲ್ಲ, ನಿಮ್ಮಲ್ಲಿ ಕಲೆ ಇದೆ, ಇನ್ಫ್ಲೂಯೆನ್ಸ್ ಇಲ್ಲ ಅಂತ ಹೇಳಿ ಅದನ್ನ ಬಳಸಲ್ಲ ನೀವು.
ಏನು ಮಾಡ್ಕ
ಬೈ ಚಾನ್ಸ್ ಇದ್ರೂ ಕೂಡ ತಾವು ಬಳಸಲ್ಲ, ಹಂಗಾಗಿ ನಿಮ್ಗೆ ಪ್ರಶಸ್ತಿ ಬಂದಿಲ್ಲ ಅಷ್ಟೇ.
ಅಲ್ಲ,
ಯಾಕೆಂದ್ರೆ ಇವತ್ತು ಸಿಸ್ಟಮ್ ಹಂಗಿದೆ.
ಇರಲಿ ಬಿಡಿ. ನನಗೆ ಮೊದಲಿಂದ ಅಭ್ಯಾಸ ಇಲ್ಲ ಸರ್ ಹೋಗಿ ಕೇಳ್ಕೊಳ್ಳೋದು. ಯಾಕಂದರೆ ನಾನು ಕಲಾವಿದೆ ಅನ್ನೋದು ನೋಡಿರ್ತಾರಲ್ವ, ಎಷ್ಟೋ ಜನ ನೋಡಿರ್ತಾರೆ. ಯಾಕಂದರೆ ನಾನು ಕಷ್ಟಪಟ್ಟು ನಾನು ಕೆಲಸ ಮಾಡ್ತೀನಿ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರ್ತದೆ. ಗೊತ್ತಿದ್ದ ಮೇಲೆ ನಾನು ಕಲಾವಿದೆ ಅಂತ ಹೋಗಿ ಹೇಳ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ? ನಾನು ದೊಡ್ಡ ಕ ಅಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ನಾನು ದೊಡ್ಡ ಕಲಾವಿದೆ ಅಂತ ಹೇಳ್ಕೊಳ್ಳೋದು ಬೇಕಾಗಿಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿರಲ್ಲ. ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ. ಹುಟ್ಟುವಾಗ ನೀ ಅಳ್ತಾ ಹುಟ್ಟಿ, ಸಾಯುವಾಗ ಯಾಕೆ ಕಣ್ಣೀರಿಟ್ಟಿ, ಹುಟ್ಟುವಾಗ ನೀ ಅಳ್ತಾ ಹುಟ್ಟಿ, ಸಾಯುವಾಗ ಯಾಕೆ ಕಣ್ಣೀರಿಟ್ಟಿ, ಹುಟ್ಟು ಸಾವು ಎರಡೇ ಗಟ್ಟಿ, ಹುಟ್ಟಿದ ಬಳಿಕ ನೀ ಅತು ಬಿಟ್ಟಿ, ಹುಟ್ಟು ಸಾವು ಎರಡೇ ಗಟ್ಟಿ, ಹುಟ್ಟಿದ ಬಳಿಕ ನೀ ಅತು ಬಿಟ್ಟಿ. ನನ್ನವರು ತನ್ನವರು ಎಲ್ಲ ಬಿಟ್ಟಿ, ಎಲ್ಲ ನನ್ನದೇ ಅಂತ ಕೂಡಿಸಿಟ್ಟಿ. ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ. ಹುಟ್ಟಿಸಿದವನ ಮರೆತು ಬಿಟ್ಟಿ ಕರಿತೈತಿ ಆ ಸುಡುಗಡಗಟ್ಟಿ, ಹುಟ್ಟಿಸಿದವನ ಮರೆತು ಬಿಟ್ಟಿ ಕರಿತೈತಿ ಆ ಸುಡುಗಡಗಟ್ಟಿ, ಗಳಿಸಿದ್ದೆಲ್ಲ ಇಲ್ಲೇ ಇಟ್ಟಿ ಮೂರು ಮೊಳ ನೆಲ ನೋಡಿಟ್ಟಿ, ಗಳಿಸಿದ್ದೆಲ್ಲ ಇಲ್ಲೇ ಬಿಟ್ಟಿ ಮೂರು ಮೊಳ ನೆಲ ನೋಡಿಟ್ಟಿ. ಇದು ತಿಳಿಯದೆ ನೀ ಕೆಟ್ಟಿ, ಒಯ್ಯತಾರೋ ನಿನಗ ಸಿದಿಗಿ ಕಟ್ಟಿ. ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ. ಇಷ್ಟಕ್ಕೆ ಮುಗಿಲಿಲ್ಲ ಇಲ್ಲಿ ಚೊಕ್ಕ ಲೆಕ್ಕ ಕೇಳ್ತಾರೋ ಅಲ್ಲಿ, ಇಷ್ಟಕ್ಕೆ ಮುಗಿಲಿಲ್ಲ ಇಲ್ಲಿ ಚೊಕ್ಕ ಲೆಕ್ಕ ಕೇಳ್ತಾರೋ ಅಲ್ಲಿ. ಏನ ಹೇಳತಿ ಶಿವನಲ್ಲಿ ಸುಳ್ಳುಗೊಳ್ಳು ನಡೆಯದು ಅಲ್ಲಿ, ಏನು ಹೇಳತಿ ಶಿವನಲ್ಲಿ ಸುಳ್ಳುಗೊಳ್ಳು ನಡೆಯದು ಅಲ್ಲಿ. ಜಮಾ ಖರ್ಚು ಮಾಡ್ತಾನಲ್ಲಿ ಸತ್ಯ ಒಂದೇ ಉಳಿಯುವುದಿಲ್ಲಿ, ಜಮಾ ಖರ್ಚು ಮಾಡ್ತಾರಲ್ಲಿ ಸತ್ಯ ಒಂದೇ ಉಳಿಯುವುದಿಲ್ಲಿ. ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ, ನನ್ನದು ಎಂದು ಹಾರಾಡಿ, ನನ್ನದು ಎಂದು ಹಾರಾಡಿ. ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ, ಹೋಗುವಿನಿ ಒದರಾಡಿ. ತಿಳಿಲಿಲ್ಲ ಈ ಲೋಕದ ರೂಢಿ ನನ್ನದು ಎಂದು ಹಾರಾಡಿ.
Dharmapeetha.